ಏನು ಸಂಘ ಮತ್ತಾರ ಹೇಳ್ತಾನೆ ಕೇಳುವಂತರಾಗಿರಿ.
ಹೇಳುವಂತಳವು.
ಆ ಅಲ್ಲ ಸಂಘ ನಿನ್ನೆ ನಡತಿ ಎಂತ ಮಾತನಾಡಿದಿ, ಅಲ್ಲಿ ಹೋಗೋ ನಿನ್ನೆ ರೀತಿ ಎಂತ ಮಾತನಾಡಿದಿ, ಸರಜನಿಲ್ಲದ ಬರತಿ ಮಯ ಮ್ಯಾಲೆ.
ಶಬಾಸ್. ಹೌದು
ಅಲ್ಲಪ್ಪ ನಿನ್ನ ರೇತಿ ಎಂತ ಮಾತನಾಡತಿ, ಅಲ್ಲೋ ಸಂಗ ನಿನ್ನ ನಡತಿ ಎಂತ ಮಾತನಾಡತಿ, ಸರದ ನಿಲ್ಲದ ಬರತಿ ಮೈಯ ಮುಟ್ಟ.
ಸಂಘ ಕೇಳು.
ಹೌದು.
ಗಂಡ ಎಂಡುಳೆ ಬಾಲರನ ತರಬಿ ಕೇಳುವುದಲ್ಲೋ, ಗಂಡುಳ ಬಾಲರನ ತರಬಿ ಕೇಳುವುದಲ್ಲೋ, ಆದರ ಮಾಡವಲಲ್ಲ ಸರಿಯೋ ದೂರ.
ಹೌದಾ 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 ಹೌದಾ. ಹೌದಾ.
ಕಂಡುಳ್ಳ ಬಾಲರನ ತರಬಿ ಕೇಳುವುದೇನೋ, ಕಂಡುಳ್ಳ ಬಾಲರನ ತರಬಿ ಕೇಳುವುದೇನೋ, ಆದರ ಮಾಡವಳಲ್ಲ ಸರಿಯೋ ದೂರ.
ಹೌದು.
ಆದರ ಮಾಡವೇಳಲ್ಲ ಬಾವಿ ಮಲ್ಲೇಸಿ ಬಲ್ಲ, ಆದರ ಮಾಡವೇಳಲ್ಲೋ ಬಾವಿ ಮಲ್ಲೇಸಿ ಬಲ್ಲ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಶಬಾಸ್.
ಆದರ ಮಾಡವಳಲ್ಲ ಬಾವಿ ಮಲ್ಲೇಶನ ಬಲ್ಲ, ಆದರ ಮಾಡವಳಲ್ಲ ಬಾವಿ ಮಲ್ಲೇಶನ ಬಲ್ಲ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಮಲ್ಲೇಶೆ ಮಲ್ಲೇಶಿ. ಹೌದು ಮಲ್ಲೇಶೆ. ಹೌದು ಮನೋಹರ.
ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸ ಹಾರಿ ಬಿಡಬೇಡ, ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸ ಹಾರಿ ಬಿಡಬೇಡ, ಅವರಿವರ ಹೇಳಿದರ ಕೇಳಬೇಡ.
ಕಾಚೆ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಹಕಾಚೆ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಅವರಿವರ ಹೇಳಿದರ ಕೇಳಬೇಡ.
ಸಂಘ ಕೇಳು. ನೋಡು ಸಂಘ, ನಾನು ಗಂಡುಳು ಬಾಲಿ, ಅತ್ತಿ ಮನೆ ಸೊಸಿ, ತವರು ಮನೆ ಹೆಣ್ಣುಮಗಳು. ಈ ನಡು ದಾರಿಯಲ್ಲಿ ದಾರಿ ಕಟ್ಟುದು ಛಲವಲ್ಲ ಸಂಘ. ನನ್ನನ್ನು ಮಾಡ್ತಿ ಎನಗೆ ಸುಮ್ಮನೆ ದಾರಿಯನ್ನು ಬಿಡುವಂತನಾಗು.
ಹೇಳುತ್ತೇನೆ ಕೇಳುವಂತ.
ಸಂಘ ಚಂದವಾಗಿ ಹೇಳಿ.
ಸುಮ್ಮನ ಸಂಗ ಮಾಡ ರಂಗ ನನಗ ಹಚ್ಚಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತಿ, ನೀ ಬಾಯಿಗೆ ಬಲ್ಲಂಗ ಮಾತಾಡ್ತಿ, ತೆಕ್ಕಿ ಹಾಯುವಂಗ ನನಗ ಆಗೇತಿ.
ಮಾತಾಡ್ತಿ ಬಾಯಿಗೆ
ಆಹಾ,
ರಂಗ ಮಾಡ ರಂಗ ನನಗ ಹಚ್ಚಬೇಡ, ಬಾಯಿಗೆ ಬಂದಂಗ ಮಾತಾಡತಿ, ಬಾಯಿಗೆ ಬಂದಂಗ ಮಾತಾಡತಿ,
ಶಬಾಸ್.
ಹಂಗ ಆಗೇತಿ.
ಸುಮ್ಮನ ಸಂಗ ಮಾಡ ರಂಗ ನನಗ ಹಚ್ಚಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತಿ ಗಂಗಾ, ಬಾಯಿಗೆ ಬಲ್ಲಂಗ ಮಾತಾಡ್ತಿ, ತೆಕ್ಕಿ ಹಾಯುವಂಗ ನನಗ ಆಗೈತಿ.
ಮಾಡ ರಂಗನನ್ನ ಹತ್ತ ಬ್ಯಾಡ ಬಂದಂಗ ಮಾತಾಡ್ ಬಾಯಿಗೆ ಬಂದಂಗ
ಸಂಗ ಮಾಡ ರಂಗ ನನಗ ಹಚ್ಚಬೇಡ ಬಾಯಿಗೆ ಬಲ್ಲಂಗ
ಗಂಗಾ ಸೂತ್ರಗೊಂಬಿ ಅಂತ ಹೆಣ್ಣ ಎದ್ರಾಗೇನು ಕಸರಿಲ್ಲ, ತೇಟ ಪಾತ್ರದಕ್ಕಿ ಹಿಂಗ ಕಾಣಿಸ್ತಿ ನೀನು, ತೇಟ ಪಾತ್ರದಕ್ಕಿ ಹೆಂಗ ಕಾಣಿಸ್ತಿ, ತೆಕ್ಕಿ ಹಾಯುವಂಗ ನನಗ ಆಗೈತೆ.
ಪೇಟ್ ಪತ್ತರದಕ್ಕೆ ಹೆಂಗ ಕಾಣ, ಈ ಪೇಟ್ ಪತ್ತರದಕ್ಕೆ ಹೆಂಗ ಕಾಣ, ಬೆಂಕಿ ಹಾಯಿ
ಅಂತ ಎನ್ನ ಇಲ್ಲ ತೇಟ್ ಪಾತ್ರದಕ್ಕಿ ಹಂಗ ಕಾಣತಿ ಬೆಕ್ಕಿ ಹಾಯುವಂಗ ನನ್ನ ಗಾಗೇತಿ.
ಸುಮ್ಮ ಅಣ್ಣ ಸಂಗ ಮಾಡ ರಂಗ ನನಗ ಬಾಯಿಗೆ ಬಲ್ಲಂಗ ಮಾತಾಡ್ತಿ ಗಂಗಾ, ಬಾಯಿಗೆ ಬಲ್ಲಂಗ ಮಾತಾಡ್ತಿ, ತೆಕ್ಕಿ ಹಾಯುವಂಗ ನನಗ ಆಗೈತೆ.
ನನ್ನ ಸಂಗ ಮಾಡ ರಂಗ ನನಗ ಹಚ್ಚಬೇಡ ಬಾಯಿಗೆ
ಹೌದಾ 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 ಹೌದಾ.
ಕಲ್ಲರಳೆ ಹೂವಾಗಿ ಎಲ್ಲರಿಗೂ ಬೇಕಾಗಿ, ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಅಂತ ಅರ್ಥ ಬಂದು ಗೊತ್ತಾ ತೇಲಗಂಗಾ ನಿನಗ?
ಆಹಾ, ಹೌದು. ನೋಡು ಸಂಘ, ಇದರ ಅರ್ಥವೇ ಏನೇನು ಗೊತ್ತು ಆಗಲಿಲ್ಲ, ಚಂದವಾಗಿ ಬಿಡಿಸಿ ಹೇಳುವಂತರಾಗಿರಿ.
ನೋಡು ಗಂಗಾ, ಭೂಮಿ ಮೇಲಿನ ಹಳ್ಳವನ್ನು ತಂದು ಅದನ್ನು ಸುಟ್ಟು ಸುಣ್ಣವನ್ನು ಮಾಡಿ
ಹಾ, ಮಾಡಿ
ಆ ಗುಡಿ ಶೇಖರಕ್ಕೆ ಹಚ್ಚಿದರೆ ಆ ಗುಡಿ ಶಿಖರ ಎಷ್ಟು ಚಂದ ಕಾಣಬಹುದು.
ಹಚ್ಚಿದ್ರಿ. ಓಹೋ ಸಂಘ, ಗುಡಿ ಬಂದ ಬಹಳ ಚಂದ ಕಾಣಿಸಬಹುದು.
ನೋಡು ಗಂಗಾ, ಅದರಂತೆ ನಿನ್ನ ಕೊರಳಲ್ಲಿ ಮುತ್ತಿನ ಹಾರಂತೆ ಅದು ಎಷ್ಟು ಚಂದ ಕಾಣಬಹುದು.
ಹಾ, ಅದರಂತೆ ಹೌದು ಸಂಘ, ಬಹಳ ಚಂದ ಕಾಣಿಸಬಹುದು.
ಒಳ್ಳೆ ಬೇಡ, ಸುಮ್ಮನೆ ಬರುವಂತಳಾಗು.
ಏನು ಸಂಘ, ಸಂಘ ನಾನು ಎಷ್ಟು ಹೇಳಿದ್ರೆ ಸಂಘ ಕೇಳುವಲ್ಲಿ. ನೋಡು ಸಂಘ, ಒಂದ ಹೆಣ್ಣಿನ ಮೇಲೆ ಮನಸ್ಸು ಮಾಡಿದ್ರೆ ಹಿಂದಕ್ಕೆ ಯಾವ ದೆಸೆಗಂಟ ರಾವನು ಒಂದ ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಅರ್ಧ ಕೋಟೆ ಬಿಸಿ ಉಳಿದಂತೆ ಆಗಿರುವನು. ಸಂಘ ಅಂತೆಂತವರ ಪರಿಸ್ಥಿತಿ ಹಂಗೈತಿ. ಸಂಘ ನಿನ್ನಂತ ನರಮನಸ್ಸಗಂದ್ರ ಏನು, ನಮ್ಮಂತ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ನೀನು ಮನಸ್ಸು ಮಾಡುದು ಚೆಲವಲ್ಲ. ಮತ್ತಾದ್ರ ಹೇಳ್ತನೇ ಕೇಳುವಂತರಾಗಿರಿ.
ಹೇಳುವಂತಳಾಗು.
ಹೌದು, ಹೊಡಿ ಮನೋಹರ.
ಆ
ಹೇಳವ.
ಆ ನನ್ನ ಗಂಡ ಮುತ್ತಿನ ಚಂಡ
ಈರ್ಯಾ ಈರ್ಯಾ ಈರ್ಯಾ.
ಪ್ರಿಯ ದಾನೋ ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನೋ ಪುಂಡ.
ಶಬಾಷ್.
ಗಂಡ ಮುತ್ತಿನ ಚಂಡ ಪ್ರಿಯ ದಾನ ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಹಿರಿಯ ದಾನೋ ಪುಂಡ.
ಸಂಘ ಹೇಳ್ತಾನೆ ಕೇಳು.
ಹೌದು.
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂದ ಪ್ರಿಯ ದಾನ ಪುಂಡ, ನನ್ನ ಗಂಡ ಮುತ್ತಿನ ಚಂದ ಪ್ರಿಯ ದಾನೋ ಪುಂಡ.
ಈರ ಈರ ಈರ.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನ ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಹಿರಿಯ ದಾನೋ ಪುಂಡ.
ನನ್ನ ಗಂಡ ಅವಳ. ಈರ ಈರ ಈರ.
ಗಂಡ ಭಾವ ಮಾಯದೋನ ಕಳೆದ ಹಾಕ್ಯಾರೋ ನಿನ್ನ ಆ.
ಶಬಾಷ್ ಶಬಾಷ್.
ಗಂಡ ಬಾವ ಮಾಯಾದೂನ ಕಡದ ಕ್ಯಾರ ನಿನ್ನ.
ಸಂಘ ಕೇಳು. ಗಂಡ ಭಾವ ಮಾಯಧೋನ ಕಳೆದ ಹಾಕ್ಯಾರೋ ನಿನ್ನ ಆ.
ಗಂಡ ಬಾವ ಮಾಯಾದೂನ ಕಡದ ಕ್ಯಾರ ನಿನ್ನ.
ಹಚ್ಚಬ್ಯಾಡ ಹೋಗೋ ಬಂಡೆ ಹಾಕ್ತೇನು ನಿನಗೆ ಗುಂಡ, ಹಚ್ಚಬ್ಯಾಡ ಹೋಗೋ ಬಂಡ ಹಾಕತೇನು ನಿನಗೆ.
ಶಬಾಷ್ ಶಬಾಷ್.
ನನ್ನ ಗಂಡ ಮುತ್ತಿನ ಚಂಡ ಹಿರಿಯ ದಾನ ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಹಿರಿಯ ದಾನೋ ಪುಂಡ.
ಹೌದು
ಈರ ಅಧಾನ ಪುಂಡ ಹೊಡೆದಾರು ನಿನ್ನ ರುಂಡ ಆ.
ಹಿರಿಯ ದಾನ ಪುಂಡ ಹೊಡೆದಾನ ನಿನ್ನ ರುಂಡ.
ಸಂಘ ಕೇಳು. ಈರ ಅಧಾನ ಪುಂಡ ಹೊಡೆದಾರು ನಿನ್ನ ರುಂಡ ಆ.
ಹೌದು
ಹಿರಿಯ ದಾನ ಪುಂಡ ಹೊಡೆದಾನ ನಿನ್ನ ರುಂಡ.
ಎಳಬ್ಯಾಡ ಹೋಗೋ ಸಂಗ ಹೊಡೆದಾರು ನಿನ್ನ ರುಂಡ, ಎಳಬ್ಯಾಡ ಹೋಗೋ ಸಂಗ ಹೊಡೆದಾರು ನಿನ್ನ ರುಂಡ.
ಹೌದಾ.
ನನ್ನ ಗಂಡ ಏನ ಚಂಡ ಪ್ರಿಯ ದಾನ ಪುಂಡ ನನ್ನ ಗಂಡ ಮುತ್ತಿನ ಚಂಡ ಹಿರಿಯ ದಾನು.
ಓ ನೋಡು ಸಂಘ, ಈರ ಇರಪಕ್ಷಿ ಬಸವಂತಂದ್ರೆ ಸಂಘ ಹೊಂಗಲೂರಿಗೆ ಮಹಾಪುಂಡರು. ಸುಕ್ಕುಲಿಂದ ತೆಗೆಯವರೆಲ್ಲ ತೆಗೆದ್ರವರೇ ಜಲ ಮುಕ್ಕುತ್ತಂದ್ರೆ ಸಂಘ ಅವರಿನ ಬಿಡವರಲ್ಲ. ನೀನು ಅವರಿಗೆ ಸಿಕ್ಕ ವ್ಯರ್ಥವಾಗಿ ಪ್ರಾಣ ಕೊಡುವುದು ಛಲವಲ್ಲ. ಸಂಘ ನನ್ನನ್ನ ಮಾಡ್ತಿ, ಸುಮ್ಮನೆ ದೂರ ಸರ್ದ ನಿಂತೆ ಮಾತನಾಡು.
ಹೇಳ್ತೇನೆ ಕೇಳು.
ಸಂಘ ಚಂದವಾಗಿ ಹೇಳು.
ಐರಾವಣನ ಹೆಂಡತಿ ಚಂದ್ರಸೈನಿಯನ್ನು ಹಾಕಿ, ಐರಾವಣನ ಹೆಂಡತಿ ಸೈರೇಂದ್ರಿಣಿಯನ್ನು ಹಾಕಿ, ರಾಮನ ಮೇಲೆ ಮೋಹ ಮಾಡಿ ಕೆಡಲಿಲ್ಲೇನಾ?
ಹೌದಾ ಹೌದಾ ಸಂಘ ಕೇಳು.
ರಾವಣ ಹೆಂಡತಿ ಚಂದ್ರ ಸೈನನ್ನು ರಾವಣ ಮೇಲೆ ಮೋಹ ಮಾಡಿ ಕೆಡಲಿಲ್ಲೇನ.
ಬಾಣಾಸುರನ ಮಗಳು ಜಾನ ರುದ್ರನ ಕೂಡ, ಬಾಣಾಸುರನ ಮಗಳು ಜಾನ ರುದ್ರನ ಕೂಡ ಆಧಾರ ಮಾಡಿ ಕೆಡಲಿಲ್ಲೇನ?
ಹೌದಾ ಹೌದಾ ಹೌದಾ. ಆಹಾ
ಸೂರನ ಮಗಳು ಜಾನ ರುದ್ರನ, ಜಾನ ಸೂರನ ಮಗಳು ಜಾನ ರುದ್ರನ ಕೂಡ ಆದರ ಮಾಡಿ ಕೆಡಲಿಲ್ಲೇನ.
ಬಾಣಾಸುರನ ಮಗಳು ಜಾನ ರುದ್ರನ ಕೂಡ, ಬಾಣಾಸುರನ ಮಗಳು ಜಾನ ರುದ್ರನ ಕೂಡ ಆಧಾರ ಮಾಡಿ ಕೆಡಲಿಲ್ಲೇನ?
ಆನ ಸೂರನ ಮಗಳು ಜಾನ ರುದ್ರನ, ಆನ ಸೂರನ ಮಗಳು ಜಾನ ರುದ್ರನ ಕೂಡ ಆದರನ ಮಾಡಿ ಕೆಡಲಿಲ್ಲೇನ.
ಐರಾವಣನ ಹೆಂಡತಿ ಸೈರೇಂದ್ರಿಣಿಯನ್ನು ಹಾಕಿ, ಐರಾವಣನ ಹೆಂಡತಿ ಸೈರೇಂದ್ರಿಣಿಯನ್ನು ಹಾಕಿ, ರಾಮನ ಮೇಲೆ ಮೋಹ ಮಾಡಿ ಕೆಡಲಿಲ್ಲೇನ?
ಆಹಾ ಹೌದು.
ಚಂದ್ರನನ್ನು ಹಾಕಿ ಐರಾವಣ ಹೆಂಡತಿ ಚಂದ್ರ ಸೈನನ್ನು ಹಾಕಿ ರಾಮನ ಮೇಲೆ ಮೋಹ ಮಾಡಿ ಕೆಡಲಿಲ್ಲೇನ.
ಹೌದಾ?
ಹೊಡಿ ಮನೋಹರ.
ಬಾಣಸೂರನ ಮಗಳು ಜಾನರಂದ್ರೆ ಕೂಡ ಹಾದರ ಮಾಡಿ ಕೆಟ್ಟಿಲ್ಲವೇನು?
ಹಾ.
ಇದು ಅಲ್ಲದೆ ಐರವನ ಹೆಂಡತಿ ಚಂದ್ರಸೇನೇಂದ್ರನನ್ನು ಹಾಕಿ
ಹೌದು. ಆಹಾ.
ರಾಮನ ಮೇಲೆ ಮೋಹ ಮಾಡಿ ಕೆಟ್ಟಿಲ್ಲವೇನು?
ಹೌದು ಸಂಘ.
ಅಂತಂತ ದೇವಲೋಕದವರ ಕೆಟ್ಟಾಗ
ಆಹಾ.
ಏಕೋತ್ತದ ಬಗ್ಗೆ ನಿನ್ನಂತ ನರಮನುಷ್ಯಳೆಂದ್ರೇನು?
ಹೌದು.
ಒಳ್ಳೆದ ಬೇಡ, ಸುಮ್ಮನೆ ಬರುವಂತಳಾಗು.
ಹಾ. ಏನು ಸಂಘ? ಸಂಘ ನಾನು ಎಷ್ಟು ಹೇಳಿದ್ರೆ ಸಂಘ ನೀನು ಕೇಳುವಲ್ಲಿ. ಸಂಘ ನಾನು ನಿನಗ ಒಳಗಾದ್ರೆ ಸಂಘ ಹುಟ್ಟಂತ ಇವ ಇದು ನೀರಿಗೆಲ್ಲ ನೋಡು.
ಶಬಾಷ್.
ನೋಡು ಗಂಗಾ, ನಿನ್ನನ್ನು ಬಿಟ್ಟದ್ದಾದರೆ ನನ್ನ ತಲೆ ಮೇಲೆ ಹಾಕಿದ್ದು ಪೌಡಲ್ ನೋಡು ಗಂಗಾ.
ಹಾ. ಆಹಾ. ನೋಡು ಸಂಘ, ನಾನು ನಿನಗ ಒಳಗಾದ್ರೆ ತೊಟ್ಟಂತದ ಕುಬುಸಲ್ಲ ನೋಡು.
ನೋಡು ಗಂಗಾ, ನಿನ್ನನ್ನು ನಾನು ಬಿಟ್ಟದ್ದಾದರೆ ನನ್ನ ಕೊರಳಲ್ಲಿ ಹಾಕಿದ್ದು ಚೈನಲ್ಲ ಅಂತ ಹೇಳ್ತಾರೆ ನೋಡು ಗಂಗಾ.
ಹಾ. ಹೌದು. ಏನು ಸಂಘ, ನಾನು ನಿನಗ ಒಳಗಾದ್ರೆ ಸಂಘ ಹುಟ್ಟಂತ ಇವ ಬಳಿಯಲ್ಲ ನೋಡು.
ನೋಡು ಗಂಗಾ, ನಾನು ನಿನ್ನನ್ನು ಬಿಟ್ಟದ್ದಾದರೆ ನನ್ನ ಕೈಯಲ್ಲಿ ಕಟ್ಟಿದ ವಾಸಲ್ಲ ಅಂತ ಹೇಳ್ತಾರೆ ಗಂಗಾ.
ಹಾ. ಆಹಾ. ಏನು ಸಂಘ? ಸಂಘ ಗಿಡದಲ್ಲಿ ಹಣ್ಣು ತಳಗಿ ಬಿದ್ದರೆ ಮಣ್ಣು.
ಶಬಾಷ್.
ಕಾಲ ಇಲ್ಲದ ಮನುಷ್ಯ ತುದಿ ಹಣ್ಣೆ ಮೇಲೆ ಮನಸ್ಸು ಮಾಡಿದ್ರೆ ಹಣ್ಣೆ ಹೋಗೋ ಸಿಗಕ್ಕ ಸಾಧ್ಯವಿಲ್ಲ. ಸಂಘ ನನ್ನೇನ ಮಾಡ್ತೀಯ ಅಲ್ಲಿ ಗಿಡದ ಮೇಲೆ ಸಂಘ ಪಕ್ಷಿ ಆಡ್ತೈತಿ ನೋಡು.
ಎಲ್ಲಿ ಹೋಗುತ್ತೀವಿ
<laughs>
ಮಾತು?
ನೀವೇನ್ ಮಾಡುದು ಬಾಳ್ಯಾ?